56,000 ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು. 56,000 ಕೋಟಿ ವರ್ಷಕ್ಕೆ. ಯಾವ ಸರ್ಕಾರ ಮಾಡಿತ್ತು ಹಿಂದೆ? ಒಂದು ಕುಟುಂಬಕ್ಕೆ ಇವತ್ತು 4,000ರಿಂದ 5,000 ಕೋಟಿ ರೂಪಾಯಿ ಸಿಗುತ್ತೆ. ಯಾವ ಸರ್ಕಾರ ಮಾಡಿತ್ತು? ಯಾರು ಮಾಡಿದ್ರು ಹೇಳಿ ನೋಡೋಣ. 4,000ರಿಂದ 5,000 ಕೋಟಿ, 4,000 ಒಂದು ಕುಟುಂಬಕ್ಕೆ 4,000ರಿಂದ 5,000 ಕೋಟಿ ಅಲ್ಲ, ಸಾರಿ, 4,000 4,000ರಿಂದ 5,000 ರೂಪಾಯಿ ಒಂದು ಕುಟುಂಬಕ್ಕೆ, ಒಂದು ತಿಂಗಳಿಗೆ, ವರ್ಷಕ್ಕೆ ಸುಮಾರು 50,000ರಿಂದ 60,000 ರೂಪಾಯಿ. 1 ಕೋಟಿ 23 ಲಕ್ಷ ಕುಟುಂಬಗಳಿಗೆ, 1 ಕೋಟಿ 23 ಲಕ್ಷ ಕುಟುಂಬಗಳಿಗೆ ತಿಂಗಳಿಗೆ ಒಬ್ಬ ಮನೆ ಯಜಮಾನಿಗೆ 2,000 ರೂಪಾಯಿ. ಯಾವಾಗಾದ್ರು ಸಿಕ್ಕಿತ ಹೇಳಿ ನೋಡೋಣ. ನರೇಂದ್ರ ಮೋದಿ ಓಟ್ ಹಾಕ್ಬಿಡ್ತೀವಿ ಈ ಸಾರಿ, ಸುಮ್ಮನಿರಣ್ಣ ಬಾಲಣ್ಣ, ನರೇಂದ್ರ ಮೋದಿ ಓಟ್ ಹಾಕ್ಬಿಡ್ತೀವಿ. ಯಾಕಪ್ಪ, ಏನ್ ಮಾಡಿದ್ದ ನಾವ? ಏನ್ ಮಾಡಿರ್ಬೇಕಲ್ಲ? ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು 1947. ಏನ್ ನೆಹರು ದೇಶ ಉಳಿಸ್ಲಿಲ್ವಾ? ಶ್ರೀಮತಿ ಇಂದಿರಾ ಗಾಂಧಿ ದೇಶ ಉಳಿಸ್ಲಿಲ್ವಾ? ರಾಜೀವ್ ಗಾಂಧಿ ದೇಶ ಉಳಿಸ್ಲಿಲ್ವಾ? ಈಗ ವಿರೋಧ ಪಕ್ಷದ ನಾಯಕನಾಗಿ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇಲ್ವಾ? ಈ ನೆಹರು ಎಂತವರು ಇವರು? ಮನಮೋಹನ್ ಸಿಂಗ್ ಅವರು ಮಾಡಲಿಲ್ಲ, ನರಸಿಂಹರಾವ್ ಮಾಡಲಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮಾಡಲಿಲ್ಲ. ನರೇಂದ್ರ ಮೋದಿ ಇದೊಂದು ಸಾರಿ ಬಿಟ್ಬಿಡೋಣ, ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕ್ಬಿಡ್ತೀವಿ, ಇದೊಂದು ಸಾರಿ ಬಿಟ್ಬಿಡೋಣ, ನರೇಂದ್ರ ಮೋದಿ ಓಟ್ ಹಾಕ್ಬಿಡ್ತೀವಿ. ಯಾಕಪ್ಪ, ಏನ್ ಮಾಡಿದ್ದಾರೆ ಅಂತ ಹಾಕ್ತೀರಿ? ಸುಳ್ಳು ಹೇಳ್ತಾರೆ ಅಂತ ಹಾಕ್ತೀರಾ? ಸುಳ್ಳು ಹೇಳ್ತಾರೆ ಅಂತ ಹಾಕ್ತೀರಾ? ಈ ದೇಶದ ಸಾಲ 182 ಲಕ್ಷ ಕೋಟಿ ಮಾಡಿರ ಅಂತ ಹಾಕ್ತೀರಾ? 182 ಲಕ್ಷ ಕೋಟಿ, ಬರೀ 53 ಲಕ್ಷ 11,000 ಕೋಟಿ ಇತ್ತು. ಇವ್ರು ಬಂದ ಮೇಲೆ 182 ಲಕ್ಷ 10 ವರ್ಷದಲ್ಲಿ. ಅದಕ್ಕೆ ಓಟ್ ಹಾಕ್ತೀರಾ? ದೇಶ ಉಳಿಸ್ತಾರೆ, ದೇಶ ಕಟ್ತಾರೆ. ಹಾಗಾದ್ರೆ ನೆಹರೂರವ್ರ ದೇಶ ಕಟ್ಟಲಿಲ್ವಾ? ಕೈಗಾರಿಕೆ ಉದ್ಯೋಗ, ಎಲ್ಲ ಕೈಗಾರಿಕೆಗಳು ಸ್ಥಾಪನೆ ಮಾಡಿದವರು ಯಾರು? ಅಣೆಕಟ್ಟೆಗಳು ಕಟ್ಟಿದವರು ಯಾರು?
ಇವರ ನರೇಂದ್ರ ಮೋದಿನ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ. ಗರೀಬಿ ಹಠಾವ ಘೋಷಣೆ ತಂದವರು ಯಾರು? ಆಹಾರದ ಸ್ವಾವಲಂಬನೆ ಮಾಡಿದವರು ಯಾರು? ಅಕ್ಕಿ ಬಡವರಿಗೆ ಕಮ್ಮಿ ದರದಲ್ಲಿ ದುಡ್ಡು ಸಿಗಬೇಕು ಅಂತೇಳಿ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ತಕೊಂಡ್ಬಂದವರು ಮನಮೋಹನ್ ಸಿಂಗ್ ರವರು, ನರೇಂದ್ರ ಮೋದಿ ಅವರಲ್ಲ. ತಿಳ್ಕೋಬೇಕು ನೀವು ಇದೆಲ್ಲ. ಅನ್ನಭಾಗ್ಯ ಕಾರ್ಯಕ್ರಮ ತಂದವರು ಯಾರು? ಅವ್ರು ಯಾರೋ ಮಾತಾಡ್ತಾರೆ, ಕಾಂಗ್ರೆಸ್ ಅಲ್ಲ ಬಿಜೆಪಿ ಶಾಸಕರು ಇಲ್ಲಿದ್ದವರು ಅಲ್ಲಿ ಹೋಗವೆ, ಅವ್ರು ಹೋಗಿ ಮಾತಾಡೋದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವ್ರ ದುಡ್ಡನ್ನ ಬೇರೆಯವ್ರು ಕೊಟ್ಬಿಟ್ರು. ಪರಿಶಿಷ್ಟ ವರ್ಗದವ್ರ ದುಡ್ಡನ್ನ 189, 187 ಕೋಟಿ ಒಟ್ಟಾಯ್ತು. ಎಲ್ಲಿಗೋಗುತ್ತೆ? 56 ಕೋಟಿ ರಿಕವರ್ ಮಾಡಿದೀವಿ ನಾವು SIT ಮೂಲಕ. ಒಟ್ಟು 89 ಕೋಟಿ 62 ಲಕ್ಷ ಮಿಸ್ಅಪ್ರೋಪ್ರಿಯೇಷನ್ ಆಗಿತ್ತು. ಅದರಲ್ಲಿ 56 ಕೋಟಿ ವಸೂಲು ಮಾಡಿದ್ದೀವಿ. ಬೇರೆ ದುಡ್ಡನ್ನು ಕೂಡ ಬ್ಯಾಂಕ್ ಸೀಜ್ ಮಾಡಿದ್ದೀವಿ.